ಎಲ್ಲರೂ ಹೇಗಿದ್ದೀರಾ? ಇವತ್ತು ತಿಂಡಿಗೆ ನಾನು ಚಪಾತಿ ಸಬ್ಬಕ್ಕಿ ಸೊಪ್ಪಿನ ಪಲ್ಯ ಮಾಡ್ತೀನಿ. ಸಬ್ಬಕ್ಕಿ ಸೊಪ್ಪಿನ ಜೊತೆಗೆ ಮೆಂತ್ಯ ಸೊಪ್ಪು ಸ್ವಲ್ಪ ಇತ್ತು ಅಂತೇಳಿ ಮಿಕ್ಸ್ ಮಾಡಿ ನಾನು ಎರಡನ್ನೂ ಸೇರಿಸಿ ಚಪಾತಿ ಪಲ್ಯ ಮಾಡಿದ್ದೇನೆ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಬಂದು ನಾನು ಹತ್ತು ದಿನದಿಂದ ಕೆನೆ, ಹಾಲಿನ ಕೆನೆನ ಕೂಡಿಟ್ಟು ಯಾವ ಥರ ಬೆಣ್ಣೆ ಹಾಗೆ ತುಪ್ಪ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನಾನು ಹತ್ತು ದಿನದಿಂದ ಕೂಡಿಟ್ಟಿರುವ ಕೆನೆನ ಮೊಸರು ಹಾಕ್ಕೊಂಡು ಎಪ್ಪಾಕೊಂಡು ನಾನಿಲ್ಲಿ ಬೆಣ್ಣೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಈ ಥರ ಬೆಣ್ಣೆನ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ಅಂಗಡಿಯಿಂದ ತರೋ ಅವಶ್ಯಕತೆಯೂ ಇಲ್ಲ. ಹಾಗೆ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಹಾಗಾಗಿ ನಾನು ಮನೆಯಲ್ಲೇ ಯಾವಾಗಲೂ ಬೆಣ್ಣೆನ ತುಪ್ಪನ ರೆಡಿ ಮಾಡಿಕೊಂಡು ಇಟ್ಕೊಳ್ತೀನಿ. ಹಾಗೆ ಸ್ವಲ್ಪ ಸ್ವಲ್ಪನ ನಾನು ಕೆನೆನ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಬೆಣ್ಣೆಯನ್ನು ತಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೆಣ್ಣೆನ ತಕ್ಕೊಂಡು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದರಲ್ಲಿ ಬೆಣ್ಣೆಯಲ್ಲಿ ಸಪ್ಪೆ ತುಪ್ಪನೂ ಕೂಡ ಉಪಯೋಗಿಸ್ತೀನಿ. ಸಪ್ಪೆ ತುಪ್ಪ ರೆಡಿ ಮಾಡ್ಕೊಂಡು ಇಟ್ಕೊಳ್ತೀನಿ ನಾನು ಪೂಜೆ ಮಾಡೋದಕ್ಕೆ ಅಂತೇಳಿ, ದೀಪಗಳಿಗೆ ಹಾಕೋದಕ್ಕೆ ಸಪ್ಪೆ ತುಪ್ಪನೂ ಕೂಡ ಮಾಡ್ಕೊಳ್ತೀನಿ. ಹಾಗೆ ನಮಗೆ ಬೇಕಾಗಿರೋ ಮಸಾಲನೆಲ್ಲ ಹಾಕಿ ತುಪ್ಪವನ್ನು ಮಾಡ್ಕೊಳ್ತೀನಿ. ನೋಡಿ, ಮಿಕ್ಸಿ ಜಾರಲ್ಲಿ ರೆಡಿ ಮಾಡಿರೋ ಬೆಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಅದೇ ಥರ ನಾವು ಹತ್ತು ದಿನದಿಂದ ಕೂಡಿಟ್ಟು ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಎಂಟು ದಿನ ಕೂಡಿಕ್ಕಿರೋ ಕೆನೆನಾರು ಆಗ್ಬೋದು, ಆದರೆ ಇಷ್ಟು ಬೆಣ್ಣೆ ಬರುತ್ತೆ. ಎಂಟು ದಿನದಿಂದ ಕೂಡಿಕ್ಕಿರೋ ಕೆನೆನ ನಾವು ಎಪ್ಪಾಕೊಂಡು ಕೆನೆನ ತಕ್ಕೊಂಡು ಎಪ್ಪಾಕೊಂಡು ಬೆಣ್ಣೆ ಮಾಡಿಕೊಂಡು ತುಪ್ಪ ಕಾಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಒಂದು ವಾರದ್ದು ಅಂತ ಎಷ್ಟೊಂದು ಬೆಣ್ಣೆ ಬಂದಿದೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಮೆಂತ್ಯ, ಏಲಕ್ಕಿ ಕಾಯಿ ಎಲ್ಲ ಹಾಕ್ಕೊಂಡು ನಾನು ಪುಡಿ ಮಾಡ್ಕೊಳ್ತೀನಿ. ಪುಡಿ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪೌಡ್ರು, ಉಪ್ಪು ಹಾಕ್ಕೊಂಡು ಪುಡಿ ಮಾಡಿಕೊಂಡು ನಾನಿಲ್ಲಿ ತುಪ್ಪನ ತಯಾರಿಸ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ತುಪ್ಪನ ಕಾಯಿಸ್ಕೊಳ್ತಾರೆ. ನಾವು ಒಬ್ಬೊಬ್ಬರು ಎಲೆ ಹಾಕ್ತಾರೆ, ಮೆಣಸಿನ್ಕಾಯಿ ಹಾಕ್ತಾರೆ, ಹಾಗೆ ನುಗ್ಗೆ ಸೊಪ್ಪನ್ನು ಕೂಡ ಹಾಕ್ತಾರೆ. ಇಲ್ಲಿ ನಾನು ಸ್ವಲ್ಪ ಮೆಂತೆ ಬಿಸಿ ಮಾಡಿಕೊಂಡು ಬೆಳ್ಳುಳ್ಳಿಗೆ ಹೆಚ್ಕೊಂಡು ಏಲಕ್ಕಿ ಕಾಯಿ ಪುಡಿ ಮಾಡಿಕೊಂಡು ಹಾಗೆ ಅರಿಶಿನ ಪೌಡ್ರು, ಉಪ್ಪು ಸ್ವಲ್ಪ ಹಾಕ್ಕೊಂಡು ಕಾಯಿಸ್ಕೊಂಡಿದ್ದೀನಿ ತುಪ್ಪನ. ಹಾಗೆ ಪೂಜೆ ಮಾಡುವಾಗ ದೀಪ ಹಚ್ಚೋದಕ್ಕೆ ನಾನು ಈ ಥರ ತುಪ್ಪ ಕಾಯಿಸೋದಕ್ಕೆ ಮಸಾಲನೆಲ್ಲ ಉಪಯೋಗಿಸೋದಿಲ್ಲ. ಸಪ್ಪೆ ತುಪ್ಪನ ರೆಡಿ ಮಾಡ್ಕೊಂಡು ಮಾಡಿಕೊಳ್ತೀನಿ ದೀಪಗಳಿಗಾಗಿ. ಹಾಗೆ ನಾನು ಸಪ್ಪೆ ತುಪ್ಪ ಹಾಗೆ ಮಸಾಲ ತುಪ್ಪನೂ ಎರಡು ಥರದಲ್ಲೂ ನಾನು ಮಾಡಿ ಮಾಡ್ಕೊಳ್ತೀನಿ. ತುಪ್ಪ ನೋಡಿ ಸ್ವಲ್ಪ ಸ್ವಲ್ಪ ಈ ಥರ ಗುಳ್ಳೆ ಬ ಬರೋ ಟೈಮಲ್ಲಿ ನಮಗೆ ತುಪ್ಪ ಆಗಿದೆ ಅಂತ ಅರ್ಥ. ರೆಡಿ ಆಗ್ತಾಯಿದೆ. ಬೆಳಕಿಗೆ ಮಾತ್ರ ಸ್ವಲ್ಪ ಸ್ವಲ್ಪ ಕಲ್ಲರು ಚೇಂಜಾಗಿ ಕಾಣಿಸ್ತಾ ಇದೆ.
ತುಪ್ಪ ಎಲ್ಲ ರೆಡಿಯಾಗಿ ಆಗಿದೆ. ಹಾಗೆ ನೀವು ಕೂಡ ತುಪ್ಪ ಕಾಯಿಸ್ಬೇಕಾದ್ರೆ ಏನೇನು ಮಸಾಲ ಹಾಕ್ತೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡೋದಕ್ಕೆ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ತುಪ್ಪ. ಒಂದು ನಾನು ಬಾಕ್ಸಿಗೆ ಹಾಕಿ ಮಡಿಕೊಂಡಿದ್ದೀನಿ ತುಪ್ಪನ. ಹಾಗೆ ತುಂಬ ಚೆನ್ನಾಗಿ ಬಂದಿದೆ, ಮರಳು ಮರಳಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ.